ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲಿಂದ ಮನೆಗೆ ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ ಎಲ್ಲರಿಗೂ ಕೂಡ. ಇದು ಬಂದು ಶಾಪಿಗೆ ಮತ್ತು ವೆಹಿಕಲ್ಸ್ಗಳಿಗೆ, ಏನು ಚಿಕ್ಕ ಪುಟ್ಟ ಅಂಗಡಿಗಳಿದ್ರೂ ಕೂಡ ಕಟ್ಬೋದು, ಮನೆಗೆ ಕಟ್ಬೋದು, ಹಾಲಲ್ಲಿ ಇಡ್ಬೋದು, ಕಬೋರ್ಡಲ್ಲಿ ಇಡ್ಬೋದು. ತುಂಬ ಅಂದರೆ ತುಂಬ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದನ್ನು ಮನೇಲಿ ಇರೋದಕ್ಕೆ ಬಿಡೋದಿಲ್ಲ. ಯಾರದೇ ಕೆಟ್ಟ ಕಣ್ಣು, ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ಈ ಸ್ಫಟಿಕ ಕಲ್ಲಿಗೆ ಬೀಳುತ್ತೆ. ಮನೆಯಲ್ಲಿರೋರಿಗೆ ಏನೂ ಕೂಡ ತಾಗೋದಿಲ್ಲ. ತುಂಬ ಎ ಟು ಝೆಡ್ ಉಪಯೋಗ ಇದೆ ಇದರಿಂದ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗ್ತಾ ಇದೆ. ತುಂಬ ಜನ ಆನ್ಲೈನಲ್ಲಿ ಮೋಸ ನಡೀತಾ ಇದೆ ಹಾಗಂತ ಸ್ವಲ್ಪ ಜನ ಹೆದರ್ತಾ ಇದ್ದಾರೆ. ಹಾಗಾಗಿ ಏನೂ ಕೂಡ ಮೋಸ ಇಲ್ಲ, ತುಂಬ ಜನ ತಗೋತಾ ಇದ್ದಾರೆ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು ನನ್ನ ಹಸ್ಬೆಂಡ್ ಈ ವರ್ಷ ಸಾರಿ ಈ ತಿಂಗಳಲ್ಲಿ ಸೇವಿಂಗ್ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದರು. ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಷ್ಟು ಮಾಡಿದ್ದಾರೆ ಏನು ಅಂತ ನನಗೂ ಕೂಡ ಕುತೂಹಲ ಇತ್ತು. ಈಗ ಮಾತಾಡ್ತಾ ಮಾತಾಡ್ತಾ ಯಾವಾಗ ನೋಡಿದ್ರು ನೀನು Savings ಮಾಡಿ ಹಂಗೆ ಮಾಡಿ ಅಂತ ಎಲ್ಲರಿಗೂ ಹೇಳ್ತಾ ಇರ್ತೀಯಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ, ನಿಮಗೂ ಕೂಡ ಧೈರ್ಯ ಇದ್ದರೆ ನೀವು ಒಂದು ತಿಂಗಳು Savings ಮಾಡಿ ನನಗೆ ತೋರಿಸಿ, ಎಷ್ಟು ಮಾಡ್ತೀರಾ ಅಂತ ಗೊತ್ತಾಗುತ್ತೆ ನಿಮಗೇನೆ, ಅದಾದಮೇಲೆ ನೀವು ನನಗೆ ಹೇಳಿ ಅಂತ ಹೇಳಿದೆ. ಓ ಹೌದಾ, ಹಾಗೇನಾ, Savings ಏನು ಭಾರಿ ದೊಡ್ಡ ವಿಷಯನಾ, ನಾನು ಕೂಡ ಮಾಡಿ ತೋರಿಸ್ತೀನಿ ನೋಡು, ನೀವೆಲ್ಲ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂ ನೂರು ರೂಪಾಯಿ ಆ ಥರ ಮಾಡಿದ್ರೆ ನಾನು ಐನೂರು ಐನೂರು ರೂಪಾಯಿನೇ Savings ಮಾಡ್ತೀನಿ ನೋಡು ಇನ್ಮೇಲೆ ಅಂತ ಹೇಳಿದ್ರು. ಹಾಗಾಗಿ ಹೋ ಓಕೆ ನೋಡೋದ. ಹೋದ ಹೋದ ತಿಂಗಳಲ್ಲಿ ಸ್ಟಾರ್ಟ್ ಮಾಡಿದರು. ಆಗಸ್ಟ್ ತಿಂಗಳು ಆಗಸ್ಟ್ ಫಸ್ಟಿಂದ ಸ್ಟಾರ್ಟ್ ಮಾಡಿದರು. ಎಷ್ಟು ಮಾಡಿದ್ದಾರೆ ಏನು ಅಂತ ನನಗೂ ಗೊತ್ತಿಲ್ಲ. ಎಲ್ಲ ಫೈವ್ ಹಂಡ್ರೆಡೇ ಕೊಟ್ಟಿದ್ದರು. ಅಂದರೆ ಪರ್ಸಲ್ಲಿ ಹಾಕಿ ಹಾಕಿ ಇಟ್ಬಿಟ್ಟಿದ್ದು. ಹಾಗೆ ನಾನು ಕೌಂಟ್ ಮಾಡ್ತಾ ಇರಲಿಲ್ಲ, ಯಾಕೆಂದರೆ ಕೌಂಟ್ ಮಾಡಬಾರ್ದು. ಏನೇ Savings ಮಾಡೋಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಸೆ ಕೌಂಟಿಂಗ್ ಮಾಡಬಾರ್ದು, ಯಾಕೆಂದರೆ ಅದು ಬೇಗ ಸೇರಲ್ಲ ಅಂತ ನನಗೆ ಆ ಥರ ಅನಿಸುತ್ತೆ. ನಾನೇನಾದರೂ ಕೌಂಟಿಂಗ್ ಮಾಡಿ ಇಟ್ಟಿದ್ರೆ ಬೇಗ ಸೇರೋದೇ ಇಲ್ಲ ನನಗೆ ಹಣ. ಹಾಗಾಗಿ ಇಟ್ಟಿದ್ರೆ ಸೇರುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಯಾರೂ ತೊಗೊಳ್ಳಲ್ಲ ಅಲ್ವಾ, ಯಾರೂ ಕೂಡ ಲಾಕರೆಲ್ಲ ಮುಟ್ಟಕ್ಕೆ ಹೋಗಲ್ಲ ನನ್ನನ್ನು ಬಿಟ್ಟು. ಅದಕ್ಕೋಸ್ಕರ ನನಗೆ ಹಾಗೆ ಇಟ್ಬಿಡ್ತೀನಿ, ನನಗೇನು ಕೌಂಟಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ಅವರು ಕೂಡ ಹೇಳ್ತಾಯಿದ್ರು, ಹಾಂ ಕೌ ನಾನು ಸೇವಿಂಗ್ ಮಾಡ್ತೀನಿ ನೋಡು, ಒಂದು ತಿಂಗಳಲ್ಲಿ ಒಂದು ಲಕ್ಷ ಸೇವಿಂಗ್ ಮಾ ಸೇವಿಂಗ್ ಮಾಡ್ತೀನಿ ನೋಡು ಅಂತೆಲ್ಲ ಹೇಳ್ತಾಯಿದ್ರು. ಹಾಂ ಹೌದಾ ನೋಡೋದಾ, ಒಂದು ಲಕ್ಷ ಮಾಡ್ತೀರಾ ಅಂದ್ಕೊಂಡು ಅದಾದಮೇಲೆ ಹೋಗ್ತಾ ಹೋಗ್ತಾ ಎರಡು ದಿನಕ್ಕೆ ಐನೂರು, ಮೂರು ದಿನಕ್ಕೆ ಐನೂರು ಆ ಥರ ಎಲ್ಲ ಕೊಡ್ತಾಯಿದ್ರು. ಪರವಾಗಿಲ್ಲ ಅಂದ್ಕೊಂಡು ನಾನು ಸುಮ್ಮನಾದೆ. ಓ ಒಂದು ಲಕ್ಷ ಸೇವಿಂಗ್ ಮಾಡ್ತೀನಿ ಅಂದರೆ ದಿನಕ್ಕೆ ಒಂದು ಸಾವಿರ ಕೊಟ್ಟರೂ ಆಗಲ್ಲ, ಒಂದು ಸಾವಿರ ಕೊಟ್ಟರು ತಿಂಗಳಿಗೆ ಮೂವತ್ತು ಸಾವಿರ ಆಗುತ್ತೆ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಓ ಒಂದು ಲಕ್ಷ ಮಾಡ್ತಾರಾ ಇವರು ಎರಡು ದಿನಕ್ಕೆ ಮೂರು ದಿನಕ್ಕೆ ಐನೂರು ರೂಪಾಯಿ ಕೊಟ್ಬಿಟ್ಟು ಅಂತ ನಾನು ಏನೂ ಹೇಳೋಕ್ಕೋಗಿಲ್ಲ. ಯಾಕೆಂದರೆ ಆವಾಗ ಏನಾದರೂ ಹೇಳಿಬಿಟ್ರೆ ನಕ್ಬಿಟ್ರೆ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಬೇಜಾರಾಗಿ ನಿಲ್ಲಿಸೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಏನೂ ಹೇಳ್ತಾ ಇರಲಿಲ್ಲ, ಹಾಗೆ ಸುಮ್ಮನೆ ಆಗಿದೆ. ಎಷ್ಟು ಮಾಡ್ತಾರೆ ನೋಡೋದಾ ಏನು ಅಂತ ಕೌಂಟಿಂಗ್ ಮಾಡ್ತಾಯಿದ್ದೀನಿ ಎಷ್ಟು ಮಾಡ್ತಾರೆ. ಹೀಗೇ ನಿಮ್ಮ ಮನೆಗಳು ಕೂಡ ಏನಾದರೂ ಚಾಲೆಂಜ್ ಕೊಟ್ಟು ಅವ್ರಿಗೂ ಕೂಡ Savings ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮನೆ ಗಂಡಸರು ಕೂಡ ಯಾರೂ Savings ಮಾಡ್ತಾ ಇಲ್ಲ, ತುಂಬ ಖರ್ಚು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಹೇಳಿದ್ರೆ ನೀವು ಏನಾದರೂ ಈ ಥರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ, ಚಾಲೆಂಜ್ ಮಾಡಿ, ನೀವು ಜಾಸ್ತಿ ಮಾಡ್ತೀರಾ ನಾನು ಜಾಸ್ತಿ ಮಾಡ್ತೀನಾ ಅಂದ್ಕೊಂಡೆಲ್ಲ ಚಾಲೆಂಜ್ ಮಾಡಿ. ಇಲ್ಲ ಒಂದು ತಿಂಗಳಿಗೆ ನೀವು ಮಿನಿಮಮ್ ನಿಮ್ಮ ಕೈಲಿ ಎಷ್ಟಾಗುತ್ತೆ Savings ಮಾಡ್ಬೋದು ಅಂತ ಒಂದು ತಿಂಗಳು ಮಾಡಿ ನೋಡಿ ಅಂತ ಆ ಥರ ಆ ಥರ ಚಾಲೆಂಜ್ನ ಹಾಕ್ಬಿಟ್ಟು ನೀವು Savings ಬಗ್ಗೆ ಅವ್ರಿಗೆ ಜಾಸ್ತಿ ಆಸಕ್ತಿ ಕೊಡಿ. ಅವ್ರಿಗೆ ನೋಡೋದ ಹೇಗೆ ಮಾಡ್ತಾರೆ ಏನು ಅಂತ. ನಾನು ಕೂಡ ಹಾಗೆ, ಅಂದರೆ ಅವರು ತುಂಬ ನಮ್ಮನೇಲಿ ಅಂದರೆ ಅವರಿಗೋಸ್ಕರ ಏನು ಖರ್ಚು ಮಾಡ್ಕೊಳ್ಳಲ್ಲ, ಸುಮ್ಮನೆ ಬೇರೆಯವರಿಗೋಸ್ಕರ ಖರ್ಚು ಮಾಡ್ತಾರೆ. ಬೇರೆಯವರನ್ನ ನಂಬಿ ಜಾಸ್ತಿ ಮೋಸ ಹೋಗ್ತಾರೆ ಅವರು. ಆ ಥರ ಅವರಾಗಿ ಅವರು ಏನು ಕೂಡ ಖರ್ಚು ಮಾಡಲ್ಲ. ಮನೆಯಿಂದನೇ ಊಟ ತಿಂಡಿ ಎಲ್ಲ ತೊಗೊಂಡು ಹೋಗ್ತಾರೆ. ಹೋಟೆಲಲ್ಲೂ ಕೂಡ ಯಾವತ್ತಾದರೂ ಮಿಸ್ ಆದರೆ ಹೋಟೆಲ್, ಇಲ್ಲಾಂದರೆ ಇಲ್ಲ. ಹಾಗೆ ಅವರು ಏನು ಖರ್ಚು ಮಾಡಲ್ಲ ಜಾಸ್ತಿ, ಬ್ಯಾಡ್ ಹ್ಯಾಬಿಟ್ಸ್ ಏನೂ ಇಲ್ಲ ಅವರಿಗೆ. ಮತ್ತು ಟೀ ಕಾಫಿನೂ ಜಾಸ್ತಿ ಕುಡಿಯಲ್ಲ ಅವರು. ಆ ಥರ ಒಂಥರ ಏನು ಕೂಡ ಅವರಿಗಂತ ಏನು ಕೂಡ ಮಾಡ್ಕೊಳ್ಳಲ್ಲ. ಹಾಗಾಗಿ ಅವರು ಅಂದರೆ ಬೇರೆಯವ್ರಿಗೆ ಯಾರಾದರೂ ದುಡ್ಡು ಅಮೌಂಟ್ ಕೇಳಿದ್ರೆ ಕೊಟ್ಬಿಡೋದು, ಹಾಗೆ ಹೀಗೆ ಆ ಥರ ಮಾಡ್ತಾರೆ. ನಾನು ಅದಕ್ಕೆ ಹೇಳ್ದೆ ಅದೆಲ್ಲ ಬಿಟ್ಟಾಕ್ಬಿಟ್ಟು, ಯಾರೂ ಕೂಡ ಒಳ್ಳೆಯವರಲ್ಲ. ನಾವು ಒಳ್ಳೆಯವರು ಅಂದರೆ ನಮ್ಮ ಒಳ್ಳೆತನನ ಅವರು ಉಪಯೋಗಿಸ್ಕೊತಾರೆ ಅಷ್ಟೇ. ಏನಾದರೂ ಹಸಿವು ಅಂತ ಬಂದ್ರೆ ಏನಾದರೂ ತಿನ್ನಿಸಿ ಕಳಿಸ್ಬಿಡಿ, ಅಮೌಂಟು ಕೊಡಬೇಡಿ. ಏನಾದರೂ ಅಲ್ಲೇ ಹೋಟೆಲ್ ಏನಾದರೂ ಇದ್ದರೆ ತರಿಸಿ ಕೊಡಿ, ಕಳಿಸ್ಬಿಡಿ. ಇಲ್ಲಾಂದರೆ ಸುಮ್ಮನೆ ಅಮೌಂಟೆಲ್ಲ ಕೊಡೋಕೆ ಹೋಗ್ಬೇಡಿ, ತುಂಬ ಜನ ಮೋಸ ಮಾಡ್ತಾಯಿದ್ದಾರೆ ನಮಗೆ ಅಂತ ಹೇಳಿದೆ. ಅದಾದಮೇಲೆ ಹ್ಞೂ ಅಂತ ಹೇಳ್ತಾರೆ. ನಾನು ಬೈತೀನಿ ಅಂತ ನನ್ನ ಹಿಂದೆ ಮಾಡ್ತಾರೆ, ಮಾಡಿದ್ರು ಮಾಡ್ಬೋದು, ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ. ಎಷ್ಟಿದೆ ಅಂತ ನಾನು ಕೌಂಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ತಿಂಗಳಿಗೆ ಅವರು ಒಂಬತ್ತುವರೆ ಸಾವಿರ ಸೇವಿಂಗ್ ಮಾಡಿದ್ದಾರೆ. ಅದರಲ್ಲೂ ಐನೂರು ರೂಪಾಯಿ ಆಗಿದ್ರೆ ಫುಲ್ ರೌಂಡ್ ಫಿಗರ್ ಬಂದು ಹತ್ತು ಸಾವಿರ ಆಗ್ತಾಯಿತ್ತು. ಇವಾಗ ಒಂಬತ್ತುವರೆ ಸಾವಿರ ಸೇವಿಂಗ್ ಮಾಡಿದ್ದಾರೆ, ಪರವಾಗಿಲ್ಲ ಅಲ್ವಾ? ಇವಾಗ ಅವರು ಇಷ್ಟು ನಾನು ಹೇಳಿ ನಾನು ಹೇಳಿ ಅವ್ರಿಗೆ ಚಾಲೆಂಜ್ ಕೊಡ್ತಿಲ್ಲ ಅಂದಿದ್ರೆ ಇಷ್ಟು ಅಮೌಂಟ್ ಅವ್ರು ಸೇವಿಂಗ್ ಮಾಡ್ತಾಯಿದ್ರಾ? ಅವ್ರ ಕೈಲಿ ಆಗ್ತಾಯಿತ್ತಾ? ಸುಮ್ಮನೆ ಖರ್ಚು ಮಾಡ್ತಾಯಿದ್ರು ಅವರು. ಯಾವುದ್ರಲ್ಲೋ ಒಂಥರ Savings ಮಾಡಿದ್ದಾರೆ ಅಲ್ವಾ? ಇವಾಗ ಅವ್ರಿಗೆ ಹೇಳ್ತೀನಿ ನಾನು ಬಂದು ಇಷ್ಟು ಸೇವಿಂಗ್ ಮಾಡಿದ್ದೀರಲ್ಲ ಅಂತ. ಅದು ಅದು ಅದನ್ನೇ ಖುಷಿಯಾಗೋಗುತ್ತೆ ಅವ್ರಿಗೆ, ಅದಕ್ಕೇ ಖುಷಿಯಾಗುತ್ತೆ. ಇನ್ನು ನನ್ನ Savings ಅಂತೂ ಎರಡು ತಿಂಗಳಿಂದ ಕರೆಕ್ಟಾಗಿ ಸೇವಿಂಗ್ಸೇ ಆಗ್ತಾಯಿಲ್ಲ. ಯಾಕೆ ಏನು ಅಂತ ಗೊತ್ತಿಲ್ಲ. ಯಾಕೆ ಏನು ಅಂದರೆ ಸ್ವಲ್ಪ ಏನು ಮಾಡಿ ಏನು ಹೇಳಿದೆ ನಾನು, ಒಡವೆಗಳು ತಗೊಂಡೆ ಅಲ್ವಾ ನಾನು, ಹಾಗಾಗಿ ಅವರಿಗೆ ನಾನು ಒಂದು ಡಾಲರ್ನ ಕೊಡಿಸ್ದೆ, ಮತ್ತು ನಾನು ಒಂದು ಡಾಲರ್ನ ತೊಗೊಂಡೆ. ಹಾಗಾಗಿ ಒಡವೆ ತೊಗೊಂಡೆ, ಒಡವೆ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ ಅಷ್ಟೇ. ನಾನು ಏನು ಕೂಡ ಖರ್ಚು ಮಾಡಿಲ್ಲ, ಏನು ಸೇವಿಂಗ್ ಮಾಡಿದೆ ಎಲ್ಲನೂ ಕೂಡ ನಾನು ಒಡವೆ ಮೇಲೆ ಇನ್ವೆಸ್ಟ್ ಮಾಡಿದ್ದೀನಿ. ನನಗೇನು ಕೂಡ ಬೇಜಾರಿಲ್ಲ. ನಾಲ್ಕೂವರೆ ಗ್ರಾಮ್ ಒಡವೆನ ತೊಗೊಂಡಿದ್ದೀನಿ ನಾನು ಕೂಡ ಸೇವಿಂಗ್ ಮಾಡಿದ್ರಲ್ಲಿ. ಇನ್ನು ನೆಕ್ಸ್ಟ್ ಮಾಡ್ಕೊಂಡು ಹೋಗಬೇಕು. ಜಸ್ಟ್ ನನ್ನ ಪರ್ಸಲ್ಲಿ ಎಷ್ಟಿದೆ ಹೇಳಿ, ಒಂದೂವರೆ ಸಾವಿರ, ಸಾವಿರದ ಆರುನೂರು ರೂಪಾಯಿ ಇದೆ ನನ್ನ ಹತ್ರ ಅಷ್ಟೇ. ಇನ್ಮೇಲೆ ಸೇವಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇನ್ಯಾವುದು ಕೂಡ ಇವಾಗ ಒಡವೆ ತೊಗೊಳ್ಳೋದು ಇಲ್ಲ, ಒಡವೆನೂ ತೊಗೊಳ್ಳಲ್ಲ ಅಷ್ಟು ಬೇಗ ಇವಾಗ. ಇನ್ನು Savings ಮಾಡಿನೇ ಮತ್ತೆ ನಾನು ತೊಗೋಬೇಕು ಅಂದರೆ ಮತ್ತೆ Savings ಮಾಡಿನೇ ನಾನು ಒಡವೆಗಳನ್ನ ತೊಗೋಬೇಕು. ನೀವು ಕೂಡ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಾ ಅಷ್ಟು ಜನನೂ ಕೂಡ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ ಗೊತ್ತಾ. ತುಂಬ ಅಂದರೆ ತುಂಬ ಒಡವೆ ರೇಟ್ ಜಾಸ್ತಿ ಆಗ್ತಾಯಿದೆ. ಏನೋ ಒಂದು ಆಸೆನ ಇಟ್ಕೊಳ್ಳಿ, ನೀವು ಏನಾದರೂ ಗೋಲ್ ಇಟ್ಕೊಳ್ಳಿ, ಇದನ್ನು ತಗೋಬೇಕು, ಇದನ್ನು ಈ ವರ್ಷ ತಗೊಳ್ಳೇಬೇಕು ಅಂತ ಗೋಲ್ ಇಟ್ಕೊಳ್ಳಿ. ಆ ಇಟ್ಕೊಂಡು ನೀವು ಒಂದು ಗ್ರಾಮ್ ಆದರೂ ಪರವಾಗಿಲ್ಲ, ಎರಡು ಗ್ರಾಮ್ ಆದರೂ ಪರವಾಗಿಲ್ಲ, ಏನೋ ಒಂದು ಬರುತ್ತೆ. ಇಲ್ಲಾಂದರೆ ನಿಮಗೆ ಗೋಲ್ಡ್ ಕಾಯಿನ್ ಆದರೂ ತೊಗೋಬೋದು. ಅದರಲ್ಲಿ ಬಂದು ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಚಾರ್ಜ್ ಏನಿರಲ್ಲ ನಿಮಗೆ. ಹಾಗೆ ನೀವು ತೊಗೋಬೋದು. ಗೋಲ್ಡ್ ಕಾಯಿನ್ ಕೂಡ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು, ನಿಮಗೆ ಆಗುತ್ತೆ ಅಂತ ಹೇಳಿದ್ರೆ. ಇವಾಗಂತೂ ಒಂದು ಒಂಬತ್ತು ಸಾವಿರದ ಆರುನೂರು ಆಗೋಗಿದೆ ಆಲ್ರೆಡಿ. ಇನ್ನು ಏನು ನೆಕ್ಸ್ಟ್ ಮಂತಿಗೆಲ್ಲ ಹತ್ತು ಸಾವಿರ ಆಗೋಗುತ್ತೆ ಏನೋ ಗೊತ್ತಿಲ್ಲ ಗೋಲ್ಡ್ ಬಂದು. ಹಾಗಾಗಿ ಆದಷ್ಟು ನಿಮ್ಮ ಕೈಲಿ ಎಷ್ಟು Savings ಮಾಡೋಕ್ಕೆ ಸಾಧ್ಯ ಅಷ್ಟು ಸೇವಿಂಗ್ಸ್ನ ಮಾಡಿ. ನೀವು ಕೂಡ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಹೋಗ್ತಾ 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 ಅಂತೂ ತುಂಬಾ ಜಾಸ್ತಿ ಆಗ್ತಾಯಿದೆ. ನನಗಂತೂ ತುಂಬಾ ಭಯ ಆಗ್ತಾಯಿದೆ, ಏನು ಇಷ್ಟು ರೇಟ್ ಆಗ್ತಾಯಿದೆ ಅಂತ. ಯಾಕೆಂದರೆ ನಮಗೂ ಹೆಣ್ಮಕ್ಳಿದಾರಲ್ವ, ಅವರಿಗೆಲ್ಲ ತೊಗೋಬೇಕಲ್ವ, ಹಾಗಾಗಿ ಸ್ವಲ್ಪ ಭಯ ಆಗುತ್ತೆ, ಜಾಸ್ತಿ ಆಗುತ್ತಲ್ಲ, ಹೇಗೆ ತೊಗೊಳ್ಳೋದು ಹೇಗೆ ತೊಗೊಳ್ಳೋದು ಅಂತ. ನನ್ನ ಮಗಳಿಗೆ ಅಂತ ನಾನು ಇದುವರೆಗೂ ಕೂಡ ಏನು ಕೂಡ ನಾನು ಮಾಡಿಸಿಲ್ಲ ಇನ್ನೂ ಒಡವೆಗಳನ್ನ. ಇನ್ಮೇಲೆ ಮಾಡಿಸ್ಬೇಕು. ಯಾವುದೋ ಒಂದು ದೊಡ್ಡ ಅಮೌಂಟ್ ಬರೋದಿದೆ, ಅದನ್ನು ಬಂದ ತಕ್ಷಣ ಏನು ಮಾಡ್ತೀನಿ ಅಂದರೆ ಫಸ್ಟ್ ಅವಳಿಗೆ ಒಡವೆನ ಮಾಡಿಸಿ ಬ್ಯಾಂಕಲ್ಲಿ ಇಡಿಸ್ಬಿಡ್ತೀನಿ. ಹಾಗೆ ಮಾಡಿದ್ರೆ ಸ್ವಲ್ಪ ಎಷ್ಟೋ ನೆಮ್ಮದಿ ಇರುತ್ತೆ ನಮಗೆ ಅಲ್ವಾ. ನಮ್ಮ ಕೈಲಿ ಇವಾಗ ನಡೀತಾ ಇರಬೇಕಾದ್ರೆ ಏನೋ ಒಂದು Savings ಮಾಡ್ಕೊಂಡು ತೊಗೊಂಡ್ರೆ ತುಂಬ ಮುಂದೆ ಒಂದು, ಇವಾಗಲೇ ಏನೋ ಏಜ್ ಆಗಿಲ್ಲ ಬಟ್ ಹೇಳ್ತಾ ಇರೋದು, ಮುಂದೆ ಒಂದಿನ ನಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಸಾಲ ಮಾಡಬೇಕಾಗುತ್ತೆ. ಗೋಲ್ಡ್ ರೇಟ್ ಅಂತೂ ಇನ್ನೂ ಜಾಸ್ತಿ ಆಗಿರುತ್ತೆ. ಅವರು ಐದಾರು ವರ್ಷ ಏಳು ವರ್ಷ ಆದಮೇಲೆ ಗೋಲ್ಡ್ ರೇಟ್ ಅಂತೂ ಇನ್ನೂ ಗಗನಕ್ಕೆ ಇರುತ್ತೆ. ಅದಕ್ಕೋಸ್ಕರ ಇವಾಗಲೇ ಏನಾದರೂ ಚಿಕ್ಕ ಪುಟ್ಟ ತೆಗೆದು ಅವ್ರಿಗೆ ಇಟ್ಬಿಟ್ರೆ ಗೋಲ್ಡ್ ಇನ್ವೆಸ್ಟ್ ಮಾಡಿ. ಆಗಿನ ಕಾಲದಲ್ಲಿ ನಾವು ಏನು ಹೇಳೋದು, ಕಷ್ಟಪಡೋ ಹಾಗಿರಲ್ಲ. ಯಾವ ಟೈಮ್ ಹೇಗಿರುತ್ತೆ ಅನ್ನೋದು ಗೊತ್ತಿರಲ್ಲ ಅಲ್ವಾ ನಮಗೆ. ಸ್ವಲ್ಪ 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 ಅನ್ನೋದನ್ನ ಇವಾಗಲೇ ನಾವು ಮುಂದಿನ ಆಲೋಚನೆ ಮಾಡಿ ನಾವು ಇವಾಗಲೇ ತೊಗೋಬೇಕಾಗುತ್ತೆ. ನೀವು ಕೂಡ ಅಷ್ಟೇ ಹೆಣ್ಮಕ್ಳು ಆದಷ್ಟು ಸೇವಿಂಗ್ಸ್ನ ಮಾಡಿ, ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಚಿಕ್ಕ ಪುಟ್ಟ ಕೆಲಸನ ಮಾಡಿ. ಬೇಕು ಅಂದರೆ ಹೇಳಿ, ನಾನು ಚಿಕ್ಕ ಪುಟ್ಟ ಏನು ಕೆಲಸ ಮನೆಯಿಂದಲೇ ಹೇಗೆ ದುಡಿಬೋದು ಅನ್ನೋದನ್ನ ಇನ್ಮೇಲೆ ಹಾಕ್ಕೊಂಡು ಬರ್ತೀನಿ. ತುಂಬ ತುಂಬ ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ ವೀಡಿಯೋಸ್ಗಳು, ಆದಷ್ಟು ಒಂದೊಂದಾಗಿ ಶೇರ್ ಮಾಡ್ತೀನಿ. ಇಲ್ಲಾಂದರೆ ದಿನಕ್ಕೆ ಒಂದು ಎರಡು ವೀಡಿಯೋನ ಹಾಕ್ತೀನಿ, ಅದಕ್ಕೂ ಕೂಡ ಅದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ, ಸರಿನಾ? ಅದನ್ನು ಒಂದು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ಕೊಂಡು ಬರ್ತೀನಿ. ಮತ್ತು ಹೆಣ್ಮಕ್ಳಿಗೋಸ್ಕರ ನಾನು ಒಂದು ಗಿಫ್ಟ್ನ ತೆಗೆದಿಟ್ಟಿದ್ದೀನಿ, ಹೇಳಿದ್ನಲ್ವ ನನ್ನ ಸ್ಯಾಲ್ರಿಲಿ ನಿಮಗೂ ಕೂಡ ಗಿಫ್ಟ್ ಕೊಡ್ತೀನಿ ಅಂತ, ಅದನ್ನು ಕೂಡ ತೆಗೆದು ಇಟ್ಟಿದ್ದೀನಿ. ಸಂಜೆ ಆ ವಿಡಿಯೋ ಬರುತ್ತೆ, ಅದನ್ನು ನೋಡಿ ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಗೆಲ್ತಾರೆ ಅನ್ನೋದನ್ನು ಕೂಡ ಗೊತ್ತಾಗುತ್ತೆ. ಅಂದರೆ ಇವತ್ತು ಏನು ಗಿಫ್ಟ್ ಕೊಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಕೊಟ್ಬಿಟ್ಟು ಒಂದು ಚಾಲೆಂಜ್ನ ಕೊಡ್ತೀನಿ, ಗೆದ್ದವ್ರಿಗೆ ಆ ಗಿಫ್ಟ್ನ ಕೊಡ್ತೀನಿ.